ಕದ್ರಾ ಮಲ್ಲಾಪುರ ನೆರೆ ಹಾವಳಿ ಸಮಸ್ಯೆಗೆ ಅಧಿಕಾರಿಗಳೇ ಕಾರಣವಾಗಿದ್ದು, ನೆರೆ ಸಂತ್ರಸ್ತರಿಗೆ ಸ್ಥಳಾಂತರ ಮಾಡೋದೇ ಶಾಶ್ವತ ಪರಿಹಾರವಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿಪ್ರಾಯಪಟ್ಟರು. ಕಾರವಾರ ತಾಲೂಕಿನ ನೆರೆ ಸಂತ್ರಸ್ತ ಪ್ರದೇಶಕ್ಕೆ ಸೋಮವಾರ ಭೇಟಿ ನೀಡಿದ ವೇಳೆ ಮಲ್ಲಾಪುರದ ಸಭಾಂಗಣದಲ್ಲಿ ಸಂತ್ರಸ್ತರ ಅಹವಾಲು ಸಭೆಯಲ್ಲಿ ಮಾತನಾಡ್ತಿದ್ರು. ಕದ್ರಾ ಮಲ್ಲಾಪುರ ನೆರೆಹಾವಳಿ ಪ್ರದೇಶವನ್ನ ವೀಕ್ಷಣೆ ಮಾಡಿದ್ದೇನೆ. ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ ಕಾರಣಕ್ಕೆ ಈ ಪ್ರಮಾಣದಲ್ಲಿ ಹಾನಿಯಾಗಿದೆ. ಸಂತ್ರಸ್ತರ ಪರವಾಗಿ ಈಗಾಗಲೇ 2 ಬಾರಿ ಸರ್ಕಾರದ ಗಮನ ಸೆಳೆದಿದ್ದೇನೆ. ಇಲ್ಲಿನ ಸಂತ್ರಸ್ತರನ್ನ ಸ್ಥಳಾಂತರ ಮಾಡುವುದೇ ಶಾಶ್ವತ ಪರಿಹಾರವಾಗಿದೆ. ಈ ಬಾರಿ ಮತ್ತೆ ಶಾಶ್ವತ ಪರಿಹಾರಕ್ಕೆ ಸರ್ಕಾರದ ಮೇಲೆ ಒತ್ತಡ ತರಲಾಗುವುದು. ಇನ್ನು ಕಳೆದ ಪ್ರವಾಹದ ವೇಳೆ ನೀಡಬೇಕಾದ ಪರಿಹಾರ ಇನ್ನು ಸಂತ್ರಸ್ತರ ಕೈಗೆ ಸೇರಿಲ್ಲ. ಈ ಬಾರಿ ಮತ್ತೆ ಪರಿಹಾರಕ್ಕಾಗಿ ಜನ ಸರ್ಕಾರದ ಮುಂದೆ ಅವಲತ್ತುಕೊಳ್ಳಬೇಕಾದ ಪರಿಸ್ಥಿತಿ ಉಂಟಾಗಿದೆ. ನಮ್ಮ ಸರ್ಕಾರ ಇದ್ದಿದ್ರೆ ಜನರಿಗೆ ಶಾಶ್ವತ ಪರಿಹಾರ ಒದಗಿಸುತ್ತಿದ್ದೆವು. ಕಾಂಗ್ರೆಸ್ ಪಕ್ಷದಿಂದ ಎಷ್ಟು ಪರಿಹಾರ ಕೊಡಬೇಕಾಗುತ್ತೆ ಅಷ್ಟು ಕೊಡ್ತೇವೆ. ಕೈಗಾ ಹಾಗೂ ಕೆಪಿಸಿಎಲ್ ಜೊತೆ ಮಾತನಾಡಿದ್ದು ಪರಿಹಾರ ನೀಡಲು ಸೂಚನೆ ನೀಡಿದ್ದೇನೆ. ಅಲ್ಲದೆ ಖಾಲಿ ಜಾಗದಲ್ಲಿ ಸಂತ್ರಸ್ತರಿಗೆ ಮನೆ ಕಟ್ಟಿಕೊಡಬೇಕೆಂದು ಕೆಪಿಸಿಎಲ್ ಎಂಡಿ ಜೊತೆ ಮಾತನಾಡಿದ್ದು, ಅರಣ್ಯಾಧಿಕಾರಿಗಳು ಕೂಡ ಸಂತ್ರಸ್ತರನ್ನ ಒಕ್ಕಲೆಬ್ಬಿಸಬಾರದು ಎಂದು ಎಚ್ಚರಿಕೆಯನ್ನ ನೀಡಿದ್ರು.
ಅಲ್ಲಿ KPCLನಿಂದ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಕೆಲಸ ಡ್ಯಾಮ್ ಅದು. ಎರಡೂ ಕಡೆ ಏನು ಮಾಡಿದ್ದಾರೆ, ನೀರು ಬಿಡಬೇಕಲ್ಲ, ನೀರು ಜಾಸ್ತಿ ಆದಾಗ ಡ್ಯಾಮ್ನಲ್ಲಿ ನೀರು ಬಿಡಬೇಕಲ್ಲ, ಕೆಳಗಡೆ ಪ್ರದೇಶದವ್ರಿಗೆ ತಿಳಿಸಿಲ್ಲ, ಮುಂಜಾಗ್ರತಾ ಕ್ರಮ ತಗೊಳ್ಳಿಕ್ಕೆ ಮಾಡಿಲ್ಲ. ಅದರಿಂದ ಏನಾಗಿದೆ ಅಂತಂದ್ರೆ ಮನೆಗಳಿಗೆಲ್ಲ ನೀರು ನುಗ್ಗಿ ಬಟ್ಟೆ ಬರೆ ದವಸ ಧಾನ್ಯ ಹಣ ಕಾಸು ಇದ್ರೆ ಅವೆಲ್ಲ ನಷ್ಟ ಆಗ್ಬಿಟ್ಟದೆ. ತೋಟದ ಬೆಳೆ ಎಲ್ಲ ನಷ್ಟ ಆಗಿದೆ. ಇದಕ್ಕೇನು ಪರಿಹಾರ ಕೊಟ್ಟಿಲ್ಲ. ಹೋದ ಸಾರಿನೂ 2019ರಲ್ಲೂ ಕೊಟ್ಟಿಲ್ಲ, ಈ ಸಾರಿನೂ ಕೂಡ ಕೊಟ್ಟಿಲ್ಲ. ಎಲ್ಲರೂ ಕೂಡ ಈಗ ಜನರ ಅಭಿಪ್ರಾಯನೆಲ್ಲ ಕೇಳಿದ್ದೀನಿ, ಸಂತ್ರಸ್ತರ ಅಭಿಪ್ರಾಯ ಎಲ್ಲ ಕೇಳಿದ್ದೀನಿ. ನಾನು ಹೋದ ಸಾರಿನೂ ಕೂಡ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೆ ತೀವ್ರವಾಗಿ, 2 ಸಾರಿ ಪ್ರಸ್ತಾಪ ಮಾಡಿದ್ದೆ ಪ್ರವಾಹ. ಈ ಸಾರಿನೂ ಕೂಡ ಇನ್ನೂ ತೀವ್ರವಾಗಿ ಪ್ರಸ್ತಾಪ ಮಾಡ್ತೀನಿ. ಅಧಿಕಾರಿಗಳ ನಿರ್ಲಕ್ಷ್ಯ ಇದೆ, ನಿರ್ಲಕ್ಷ್ಯ ಇರೋದ್ರಿಂದಲೇ ನೀರು ನುಗ್ಗಿರೋದು. ನೀರು ನುಗ್ಗೋದನ್ನ ತಪ್ಪಿಸ್ಬೋದಾಗಿತ್ತಲ್ಲ ಅಂತಲ್ಲ, ಬಟ್ ಅವರ ದವಸ ಧಾನ್ಯಗಳು ಆಹಾರ ಪದಾರ್ಥಗಳೆಲ್ಲ ಇದ್ವಲ್ಲ, ಅವರ ಸಾಮಾನು ಸರಂಜುಗಳಿದ್ವಲ್ಲ, ಅದನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತಿತ್ತು. ನಾನೇನು ಹೇಳಿದ್ದೀನಿ ಈಗ ಅಂತಂದ್ರೆ, ಕದ್ರಾದಲ್ಲಿ ಬಹಳ ಜನ ಅಲ್ಲಿ ಖಾಲಿ ಇರ್ತಕ್ಕಂಥ ಮನೆಗಳಲ್ಲಿ ವಾಸವಾಗಿದ್ದಾರೆ. ಅವ್ರನ್ನ ಯಾರು ಒಕ್ಲೆಬ್ಬಿಸಬಾರದು. ನಾನು MD KPCL ಅವ್ರಿಗೂ ಕೂಡ ಮಾತಾಡಿದ್ದೀನಿ. ಖಾಲಿ ಜಾಗದಲ್ಲಿರೋ ಕಡೆ ಅವ್ರಿಗೆ ಮನೆ ಕಟ್ಕೊಡಿ ಅಂತ ಹೇಳಿದ್ದೀನಿ. ಈ ಜಾಗ ಬಿಟ್ಟು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅನ್ನೋದು ಎಲ್ಲರದ್ದು ಒತ್ತಾಯ.